ಸಂದರ್ಭಗಳಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಕಳೆದ ಒಂದನೇ ತಾರೀಕು ಈ ದೇಶದ ಸಾರಿಗೆ ಸಚಿವರಾದಂಥ ನಿತಿನ್ ಗಡ್ಕರಿ ಅವರನ್ನು ಮಾಧ್ಯಮ ಮಿತ್ರರು, ನಿಮ್ಮ ಕಾರ್ಯಸೂಚಿ ಏನು, ಚುನಾವಣೆಯಲ್ಲಿ ನಿಮ್ಮ ಕಾರ್ಯಸೂಚಿ ಏನು ಅಂತ ಅಂದರೆ ಮುನ್ನೂರ ಎಪ್ಪತ್ತು ಟಾರ್ಗೆಟು, ನಾನ್ನೂರ ಎಪ್ಪತ್ತು ಟಾರ್ಗೆಟು ಅಂತ ಇದ್ದೀರಲ್ಲ, ನಿಮ್ಮ ಕಾರ್ಯಸೂಚಿ ಏನು ಅಂತಂದರೆ ನಮ್ಮ ಕಾರ್ಯಸೂಚಿ ಏನೂ ಇಲ್ಲ, ಆರ್ ಎಸ್ ಎಸ್ ಅವರು ಏನು ಹೇಳ್ತಾರೆ ಅದನ್ನು ಮಾಡುವುದಷ್ಟೇ ನಮ್ಮ ಜವಾಬ್ದಾರಿ ಅನ್ನುವಂಥದ್ದು ಒಬ್ಬ ಸರ್ಕಾರದ, ಮೋದಿ ಸರ್ಕಾರದ ಉನ್ನ ಒಬ್ಬ ಸಚಿವರು ಹೇಳ್ತಾರೆ ಅಂತಂದರೆ ಸರ್ಕಾರ ಯಾವ ನಿಯಂತ್ರಣದಲ್ಲಿದೆ, ಸರ್ಕಾರವನ್ನು ಯಾವ ಇದು ಆಳ್ತಾ ಇದೆ ಅನ್ನುವಂಥದ್ದನ್ನು ನಾವೆಲ್ಲ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗ್ತದೆ. ಆರ್ ಎಸ್ ಎಸ್ ಅವರು ಮತ್ತು ಬಿ ಜೆ ಪಿ ಎಂದೂ ಕೂಡ ಬಾಬಾ ಸಾಹೇಬ್ರನ್ನಾಗಲಿ ದೇಶದ ಮೀಸಲಾತಿಯನ್ನು ಒಪ್ಪಿಕೊಂಡವರಲ್ಲ. ಬಾಬಾ ಸಾಹೇಬರು ನಡೆದು ಬಂದ ಹಾದಿ, ಮಾಡಿದ ಹೋರಾಟ ಎಂದೂ ಕೂಡ ಆರ್ ಎಸ್ ಎಸ್ ಅವ್ರಿಗೆ ಎಲ್ಲೂ ಕೂಡ ಸಹಮತ ಇಲ್ಲ. ಹೆಜ್ಜೆ ಹೆಜ್ಜೆಗೂ ಆರ್ ಎಸ್ ಎಸ್ ಅವ್ರನ್ನ ಈ ದೇಶದಲ್ಲಿ ಭಾರಿ ತೀಕ್ಷ್ಣವಾಗಿ ಟೀಕೆ ಮಾಡಿರೋದು ಯಾರ ಇದ್ದರೆ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ಬಿ ಜೆ ಪಿಯವರು ಆರ್ ಎಸ್ ಎಸ್ ಅವರ ಒಳ ಅಜೆಂಡಾ ಏನು ಅಂತಂದರೆ ಬಿ ಜೆ ಪಿಯವ್ರನ್ನ ಅಧಿಕಾರದಲ್ಲಿ ಕುಳ್ಳಿಸುವಂಥ ಅದರಲ್ಲಿ ಆರ್ ಎಸ್ ಎಸ್ ಅವರ ಅಜೆಂಡಾವನ್ನು ಏನು ಮಾಡಬೇಕು ಅಂದರೆ ಈ ದೇಶದಲ್ಲಿ ಒಂದೇ ಆರ್ ಆರ್ ಅಂಬೇಡ್ಕರ್ ಅವರ ಆಸೆಗಳನ್ನು ಹೊಡೆದು ಹಾಕೋದು ಮತ್ತು ಮೀಸಲಾತಿಯನ್ನು ತೆಗೆದುಹಾಕಿದ್ರೆ ಅವರ ಅಜೆಂಡಾ ಪ್ರಮುಖವಾದ ಅಜೆಂಡಾವು. ಆ ಕಾರಣಕ್ಕೋಸ್ಕರ ನಮ್ಮನ್ನು ಮುಸ್ಲಿಮು ಮತ್ತು ಬೇರೆ ಬೇರೆ ವಿಚಾರಗಳನ್ನು ಪ್ರಚೋ ಭಾವನಾತ್ಮಕ ಎತ್ಕಟ್ಟಿ ಒಂದು ಅಧಿಕಾರ ದುರುಪಯೋಗ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಹದಿನಾಲ್ಕರ ನಂತರ ಮೋದಿಯವರು ತಾವು ಏನು ಪ್ರತಿ ಹಂತದಲ್ಲೂ ಕೂಡ ಚುನಾವಣಾ ಸಂದರ್ಭದಲ್ಲಿ ನನಗೊಂದು ಅವಕಾಶ ಕೊಡಿ ಎನ್ನುವ ನಿಟ್ಟಿನಲ್ಲಿ ಏನೇನು ಭಾಷಣಗಳು ಮಾಡಿದ್ದಾರೆ, ಅವ ಏನೇನು ಭರವಸೆಗಳನ್ನು ಕೊಟ್ಟಿದ್ದಾರೆ, ಅವು ಯಾವು ಕೂಡ ಇವತ್ತು ಅವರ ಅವನ್ನ ನಾನು ಈ ಥರ ಮಾತಾಡಿದ್ದೀನಿ, ನಾನು ಇವತ್ತರ ಭರವಸೆ ಕೊಟ್ಟಿದ್ದೀನಿ ದೇಶದ ಜನಕ್ಕೆ ಅನ್ನುವಂಥ ಕನಿಷ್ಠ ನೆನಪು ಕೂಡ ಅವರಲ್ಲಿ ಇರುವುದು ಕಾಣೆ. ನಾನು ನಿಮ್ಮ ಮುಖಾಂತರ ಜಿಲ್ಲೆಯ ದಲಿತರಿಗೆ ಮತ್ತು ಸಮಾಜಕ್ಕೆ, ಇನ್ನಿತರ ಸಮಾಜಕ್ಕೆ ಮನವಿ ಮಾಡಿಕೊಳ್ಳೋದೇನು ಅಂತಂದರೆ, ಮೋದಿಯವರು ಸರ್ಕಾರಿ ಸಂಸ್ಥೆಗಳನ್ನು ಖಾಸಗೀಕರಣಗೊಳಿಸ್ತಾ ಇರುವ ಹಿಂದಿನ ಉದ್ದೇಶ ಮೀಸಲಾತಿಯನ್ನು ತೊಡೆದು ಹಾಕೋದು. ಸರ್ಕಾರಿ ಸಂಸ್ಥೆಗಳು, ಸರ್ಕಾರಿ ಕೆಲಸಗಳು ಇದ್ದರೆ ಅಲ್ಲಿ ಸಂವಿಧಾನದ ಆಸೆಗಳ ಪ್ರಕಾರ ಮೀಸಲಾತಿಯನ್ನು ಕೊಡಬೇಕಾಗ್ತದೆ. ಖಾಸಗೀಕರಣದಲ್ಲಿ ಮೀಸಲಾತಿ ಇಲ್ಲ. ಆ ಕಾರಣಕ್ಕೆ ಮೀಸಲಾತಿಯನ್ನು ಹಂತ ಹಂತವಾಗಿ ಒಡೆದಾಕುವ ಹುನ್ನಾರದಿಂದ ಅವನ್ನೆಲ್ಲವೂ ಕೂಡ ಖಾಸಗೀಕರಣಗೊಳಿಸುವುದು ಅದು ಆರ್ ಎಸ್ ಅವರ ಹಿಂದಿನ ಇದು ಹುನ್ನಾರ.
ಏನು ಮಹಾತ್ಮ ಗಾಂಧಿಯವ್ರನ್ನ ಗೂಡ್ಸೆಯವರು ಕೊಲ್ಲುವ ಮುಂದ, ಗುಂಡು ಹಾರಿಸುವ ಮುಂದೆ ಮಹಾತ್ಮ ಗಾಂಧಿಯವ್ರನ್ನ ಕಾಲಿಗೆ ಸಣ್ಣ ಮಾಡ್ತಾರೆ. ಸಣ್ಣ ಮಾಡಿದ ನಂತರ ಗಾಂಧೀಜಿಯವ್ರನ್ನ ಕೊಲ್ತಾನೆ. ಹಾಗೆ ಮೋದಿಯವರು ಅಧಿಕಾರ ಸ್ವೀಕರಿಸುವ ದಿನ ಈ ದೇಶದ ಕಾನ್ಸ್ಟಿಟ್ಯೂಷನ್ಗೆ ನಮಸ್ಕಾರ ಮಾಡುವಂತೆ ನಟಿಸಿ ನಂತರ ದಿನಗಳಲ್ಲಿ ಎಲ್ಲ ಆಶಯಗಳನ್ನು, ಸಂವಿಧಾನದ ಆಶಯಗಳನ್ನು, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಬುಡಮೇಲು ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಈ ದೇಶದಲ್ಲಿ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಅದನ್ನು ಬೇರೆ ಆಯಾಮ ದೃಷ್ಟಿಕೋನ ಮಾಡ್ಕೊಂಡು ಬಾಬಾ ಸಾಹೇಬ್ರವ್ರಿಗೆ ಅವ್ರು ಹಂಗೆ ಮಾಡಿದರು, ಇವ್ರು ಹಿಂಗೆ ಮಾಡಿದರು, ಕಾಂಗ್ರೆಸ್ನವ್ರು ಅವಮಾನ ಮಾಡಿದರು, ಕಾಂಗ್ರೆಸ್ನವ್ರು ಜಾಗ ಕೊಡಲಿಲ್ಲ ಅಂತಕ್ಕಂಥ ವಿಚಾರನ ಸಣ್ಣ ಪುಟ್ಟ ಭಾವನೆಗಳನ್ನು ಎತ್ತಿ ಸಂವಿಧಾನದ ಆಶಯಗಳನ್ನು ಒಂದೊಂದಾಗಿ ಎಲ್ಲವೂ ಕೂಡ ಕಟ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಯಾವುದೇ ಮುಂದಿನ ದಿನಗಳಲ್ಲಿ ನಮ್ಮ ಮೋದಿ ಸರ್ಕಾರದ ಹಣಕಾಸು ಸಚಿವೆ ಆದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವ್ರ ಗಂಡ ಪರಕಾಲ್ ಪ್ರಭಾಕರ್ ಅವರು ದೇಶವನ್ನು ಭ್ರಮೆಯಲ್ಲಿ ಇಟ್ಟಿದ್ದಾರೆ. ದೇಶ ಭಾರಿ ಕಷ್ಟದ ದಿನಗಳಿದೆ, ಭಾರಿ ಗಂಡಾಂತರಕ್ಕೆ ಹೋಗ್ತಾ ಇದೆ. ಮೋದಿ ಮತ್ತೆ ಅಧಿಕಾರಕ್ಕೆ ಬಂದರೆ ಮುಂದಿನ ದಿನಗಳಲ್ಲಿ ಚುನಾವಣೆ ನಡೆಯೋದಿಲ್ಲ ಅನ್ನುವ ಸಾಧ್ಯತೆ ಕಾಣ್ತದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಆ ಮಾತುಗಳನ್ನು ಸಾಕಷ್ಟು ಬುದ್ಧಿಜೀವಿಗಳು, ಚಿಂತಕರು ಸಹಮತ ವ್ಯಕ್ತಪಡಿಸಿದ್ದಾರೆ. ಪ್ರಜಾಪ್ರಭುತ್ವವನ್ನು, ವ್ಯವಸ್ಥೆಯನ್ನು ಬುಡಮೇಲು ಮಾಡ್ತಕ್ಕಂಥ ಎಲ್ಲ ಹುನ್ನಾರ ಇದಿದೆ. ಚುನಾವಣೆಯನ್ನು ಈ ದೇಶದಲ್ಲಿ ನಮ್ಮದು ಭಾರಿ ಪ್ರಗತಿಪರವಾದಂಥ ದೇಶ, ವಿಶ್ವಗುರು ಅನ್ನುವ ಅಭಿಮಾನಿಗಳಿಂದ, ಭಕ್ತರಿಂದ ಕರೆಸ್ಕೊಳ್ಳುವ ಮೋದಿಜಿಯವರು ಚುನಾವಣೆಯನ್ನು ಎರಡೂವರೆ ತಿಂಗಳಿಗೆ ಅಂಥವರೆಗೂ ತಗೋಗಿದ್ದಾರೆ. ಅಂಥ ಹಿಂದಿನ ದಿನಗಳಲ್ಲೇ ಕೂಡ ಚುನಾವಣೆನ ಮೂರಂತ ನಾಲ್ಕು ಹಂತದಲ್ಲಿ ಮುಗಿಸಿದ್ದಾರೆ. ಅವರು ತುಂಬ ಹತಾಶರಾಗಿದ್ದಾರೆ. ಅವರ ಮೊದಲನೇ ಹಂತದ ಚುನಾವಣೆಯ ಪ್ರಕ್ರಿಯೆಗಳು ನೋಡ್ತಿದ್ದಂಗೆ ಅವರ ಬಣ್ಣ ಕಳಚಿ ಬೀಳ್ತಾ ಇದೆ. ಹಾಗೂ ಹತಾಶರಾಗಿ ಚುನಾವಣೆಯನ್ನು ಯಾವ ರಾಜಮಾರ್ಗದಲ್ಲಿ ಮಾಡಬೇಕು, ಚುನಾವಣೆ ಹೇಗಿರಬೇಕು, ಚುನಾವಣೆಗೆ ನಾವು ಜನಕ್ಕೆ ಕೊಡ್ತಕ್ಕಂಥ ಭರವಸೆ ಏನು, ನಮ್ಮಿಂದ ಜನ ಏನು ನಿರೀಕ್ಷಿಸ್ತಾರೆ ಅನ್ನುವುದನ್ನು ಬಿಟ್ಟು ಹತಾಶರಾಗಿ ಬೇರೆ ಬೇರೆ ವಿಷಯಾಂತರವನ್ನು ಮಾಡಿ ಜನವನ್ನು ಎತ್ತುಕಟ್ಟುವಂಥ, ಮಹಿಳೆಯರನ್ನು ಪ್ರಚೋದಿಸುವಂಥ ಭಾಷಣವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಮೋದಿಯವ್ರದ್ದು ವ್ಯಾಲಿಡಿಟಿ ಮುಗಿದಿದೆ. ದಲ್ಲಿ ಈ ದೇಶದಲ್ಲಿ ಒಂಥರ ಬಿಗುವಿನ ವಾತಾವರಣ ನಿರ್ಮಾಣ ಮಾಡುವಂಥದ್ದು, ಮನುಷ್ಯ ಮನುಷ್ಯನಲ್ಲಿ ಕ್ರೋಧ ದ್ವೇಷವನ್ನು ಬಿತ್ತುವಂಥ ಕೆಲಸವನ್ನು ಮಾಡಿಕೊಂಡು ಚುನಾವಣೆ ಮಾಡ್ತಾ ಇರೋದು ಇದು ಸಂವಿಧಾನದ ವಿರುದ್ಧವಾದಂಥ ನಡೆ, ಸಂವಿಧಾನಕ್ಕೆ ಮಾಡ್ತಕ್ಕಂಥ ಘೋರ ಅಪರಾಧ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಜಾಗೃತರಾಗಿ ಮೋದಿಯವ್ರನ್ನ, ಅವರ ಅಭ್ಯರ್ಥಿಗಳನ್ನು ಸೋಲಿಸದೆ ಹೋದರೆ ದೇಶಕ್ಕೆ ಉಳಿಗಾಲವಿಲ್ಲ, ಪ್ರಜಾಪ್ರಭುತ್ವಕ್ಕೆ ಉಳಿಗಾಲವಿಲ್ಲ, ಸಂವಿಧಾನಕ್ಕೆ ಉಳಿಗಾಲವಿಲ್ಲ, ಮೀಸಲಾತಿಗೆ ಉಳಿಗಾಲವಿಲ್ಲ ಅನ್ನುವ ದೃಢವಾದ ಹೇಳಿಕೆಯನ್ನು ನಿಮ್ಮ ಮುಂದೆ ಹೇಳ್ತಾ, ಎಲ್ಲರೂ ಜಾಗೃತರಾಗಿ ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸುವ ಮುಖಾಂತರ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ತಲೆಮಾರಿಗೆ, ನಮ್ಮ ಮುಂದಿನ ವಾರಸುದಾರಗಳಿಗೆ ಈ ದೇಶದ ಮೌಲ್ಯಯುತ ಪ್ರಜಾಪ್ರಭುತ್ವಗಳನ್ನು, ಸಂವಿಧಾನವನ್ನು ಉಳಿಸಬೇಕಾದ್ರೆ ನಾವು ಇನ್ನು ಮೋ ಬಿ ಜೆ ಪಿ ಅಭ್ಯರ್ಥಿಗಳನ್ನು ಸೋಲಿಸುವ ಮುಖಾಂತರ ಮೋದಿಯವರಿಗೆ ಪಾಠ ಕೊಡಬೇಕು, ಪಾಠ ಕಲಿಸಬೇಕು. ಈ ನಿಟ್ಟಿನಲ್ಲಿ ನಾವು ಎಲ್ಲವೂ ಕೂಡ ಜಾಗೃತರಾಗಬೇಕು ಅಂತ ಈ ಮುಖಾಂತರ ನಿಮ್ಮಲ್ಲಿ ವಿನವಿ ಮನವಿ ಮಾಡ್ತೀನಿ.
I T, E D, C B I ಮತ್ತು ಲೋಕದ ಏನು ಇನ್ನಿತರ ದಳಗಳನ್ನು ಉಪಯೋಗಿಸ್ಕೊಂಡು ಇವತ್ತು ತನ್ನ ಮ್ಯಾನಿಫೆಸ್ಟೋ ಅನ್ನೋದನ್ನೇ ಮಾಡಿಕೊಂಡು ಬಿ ಜೆ ಪಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಮಣಿಸ್ಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಆದರೆ ನಾವೆಲ್ಲ ಕೂಡ ಜನಗಳ ಹತ್ರ ಹೋದಾಗ ಗೊತ್ತಾಗಿದೆ, ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಸಿಗ್ತಕ್ಕಂಥ ಎಲ್ಲ ಪ್ರಯತ್ನಗಳು ಕೂಡ ಮತ್ತು ಎಲ್ಲ ತಂತ್ರಗಳು ಮತ್ತು ಏನು ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು ಕೂಡ ಆಗಿದೆ. ಹಾಗಾಗಿ ಇಡೀ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಏನು ಈ ಒಂದು ಎರಡನೇ ಹಂತದ ಮತದಾರರು ಏನಿದ್ದೀವಿ ದಲಿತರು, ರಾಮನಗರದಲ್ಲಿ ಸುಮಾರು ಐವತ್ತೇಳು ಸಾವಿರ ಸಂಖ್ಯೆಯಲ್ಲಿರ್ತಕ್ಕಂಥದ್ದು, ಹಾಗೆಯೇ ಚನ್ನಪಟ್ಟಣದಲ್ಲಿ ಸುಮಾರು ನಲವತ್ತೈದು ಸಾವಿರ, ಕನಕಪುರದಲ್ಲಿ ಐವತ್ತೆರಡು ಸಾವಿರ, ಮಾಗಡಿಲಿ ಐವತ್ತು ಸಾವಿರ, ಹೀಗೆ ಈ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸುಮಾರು ಎರಡು ಲಕ್ಷ ಚಿಲ್ಲರೆ ಮತದಾರರು ಕೂಡ ಶೇಕಡ ತೊಂಬತ್ತೊಂಬತ್ತು ಭಾಗ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಲವನ್ನು ತೋರಿಸ್ತಾ ಇರ್ತಕ್ಕಂಥದ್ದು.
ಎರಡು ಲಕ್ಷ
ಅದೇ ರೀತಿ ನಮ್ಮ ಅಕ್ಕಪಕ್ಕ ವಾಸ ಮಾಡ್ತಾ ಇರ್ತಕ್ಕಂಥ ಹಿಂದುಳಿದವರು, ಅಲ್ಪಸಂಖ್ಯಾತರು ಕೂಡ ನೂರಕ್ಕೆ ನೂರರಷ್ಟು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು, ನಿಮ್ಮ ಜೊತೆಯಲ್ಲಿ ನಾವಿದ್ದೀವಿ ಅಂತ ಹೇಳಿ ನಮ್ಮ ಜೊತೆಯಲ್ಲಿ ಸಹಕಾರವನ್ನು ಮಾಡ್ತಾ ಈ ಒಂದು ಮುಂದೆ ನಡೀತಾ ಇರ್ತಕ್ಕಂಥ ಇಪ್ಪತ್ನಾಲ್ಕು ತಾರೀಕು ನಡೀತಾ ಇರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮ ಮತದಾನ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇಷ್ಟೇ ಹೇಳೋದು, ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಒಳ್ಳೆಯ ವಾತಾವರಣವಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು ಅಂತ ಹೇಳಿ ನಮ್ಮ ವರ್ಗದ ಜನಗಳಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಬಂಧುಗಳೇ.
ನೋಟ್ ಮಾಡಿ, ಒಂದು ನೋಟ್ ಮಾಡಿ. ಹಿಂದೆ ಎಲ್ಲ ಹೆಂಗೆ ಬಂದಿದ್ದಾರೆ.